ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುವ ಸಲುವಾಗಿ ವಿದ್ಯಾರ್ಥಿಗಳ ಮನೆ ಭೇಟಿ ಮಾಡಿ ಪೋಷಕರು ಮತ್ತು ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚನೆಯನ್ನು ಕ್ಷೇತ್ರದ ಶಾಸಕ ಎ ಮಂಜು ಅವರು ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಶಿಕ್ಷಕರೊಂದಿಗೆ ಕೈಗೊಂಡಿರುವುದು ಜಿಲ್ಲೆಯಲ್ಲಿ ಸಂಚಲನ ಮೂಡಿಸಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಹಾಸನ ಜಿಲ್ಲೆಯ ಎಂಟು ತಾಲೂಕುಗಳ ಪೈಕಿ ಅರಕಲಗೂಡು ತಾಲೂಕು ಕೊನೆಯ ಸ್ಥಾನಕ್ಕೆ ಕುಸಿದಿತ್ತು. ಪರೀಕ್ಷೆ ಬರೆದಿದ್ದ ಎರಡ್ ಸಾವಿರದ ಇನ್ನೂರ ಅರವತ್ತೊಂಬತ್ತು ವಿದ್ಯಾರ್ಥಿಗಳಲ್ಲಿ ಸಾವಿರದ ಎಂಟುನೂರ ಐವತ್ತೆರಡು ವಿದ್ಯಾರ್ಥಿಗಳು ಉತ್ತೀರ್ಣರಾಗುವುದರ ಮೂಲಕ ತಾಲೂಕಿಗೆ ಶೇಕಡ ಎಂಬತ್ತೊಂದು ಪಾಯಿಂಟ್ ಅರವತ್ತೆರಡು ಫಲಿತಾಂಶ ಲಭಿಸಿ ಕೊನೆಯ ಸ್ಥಾನ ಪಡೆದಿತ್ತು. ಇದನ್ನು ತುಂಬಾ ಗಂಭೀರವಾಗಿ ಪರಿಗಣಿಸಿರುವ ಶಾಸಕರು ಶೈಕ್ಷಣಿಕ ಸಾಲಿನ ಆರಂಭದಿಂದಲೂ ಕೂಡ ಕಲಿಕೆಯಲ್ಲಿ ಹಿಂದುಳಿದಿರುವ ಮಕ್ಕಳನ್ನು ಗುರುತಿಸಿ ಅವರಿಗೆ ವಿಶೇಷ ತರಗತಿ, ಪೂರ್ವಸಿದ್ಧತಾ ಪರೀಕ್ಷೆ ಹಾಗೂ ವಾರದಲ್ಲಿ ಒಂದು ದಿನ ಎಲ್ಲ ಮಕ್ಕಳನ್ನು ಒಂದೆಡೆ ಸೇರಿಸಿ ವಿಷಯವಾರು ಕ್ವಿಜ್ ಮಾದರಿಯಲ್ಲಿ ಪ್ರಶ್ನಾವಳಿಯನ್ನು ಮುಕ್ತವಾಗಿ ಕೇಳಿ ಉತ್ತರವನ್ನು ನೆನಪಿನಲ್ಲಿಟ್ಟುಕೊಳ್ಳುವ ಕಾರ್ಯಾಗಾರವನ್ನು ಶಿಕ್ಷಣ ಇಲಾಖೆ ಅಧಿಕಾರಿ, ಶಿಕ್ಷಕರ ಸಮ್ಮುಖದಲ್ಲಿ ಆಯೋಜನೆಯನ್ನು ಮಾಡಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಸಹ ಮುಖ್ಯವಾಹಿನಿಗೆ ತಂದು ಭಯವಿಲ್ಲದೆ ಪರೀಕ್ಷೆಯನ್ನು ಬರೆಯಲು ಉತ್ತೇಜಿಸುತ್ತಿದ್ದಾರೆ. ಈಗಾಗಲೇ ತಾಲೂಕಿನ ಎಲ್ಲಾ ಪ್ರೌಢಶಾಲೆಗಳ ವ್ಯಾಪ್ತಿಯ ವಿದ್ಯಾರ್ಥಿಗಳ ಮನೆ ಭೇಟಿ ಕಾರ್ಯವನ್ನು ಶಿಕ್ಷಣಾಧಿಕಾರಿ ನಾರಾಯಣ ಅವರೊಂದಿಗೆ ಇತರೆ ಅಧಿಕಾರಿಗಳು, ಶಿಕ್ಷಕರು ಕೈಗೊಂಡು ಮಕ್ಕಳಲ್ಲಿ ಆತ್ಮಸ್ಥೈರ್ಯ ತುಂಬುವ ಜತೆಗೆ ಯಾವ ವಿಷಯದಲ್ಲಿ ಮಕ್ಕಳ ಕಲಿಕೆ ಹಿಂದೆ ಇದೆ ಎಂಬುದನ್ನು ಆಯಾ ಶಾಲಾ ಶಿಕ್ಷಕರೊಂದಿಗೆ ಪೋಷಕರ ಸಮ್ಮುಖದಲ್ಲಿ ಸಮಾಲೋಚನೆ ನಡೆಸುತ್ತಿರುವುದು ಮತ್ತೊಂದು ರೀತಿಯ ಕಲಿಕೆಯ ಕ್ರಮವನ್ನು ವೃದ್ಧಿಗೊಳಿಸಿದೆ. ಅಲ್ಲದೆ ಮಕ್ಕಳು ಓದುವ ವೇಳೆ ಕಡ್ಡಾಯವಾಗಿ ಪೋಷಕರು ಹಾಜರಿದ್ದು ಓದಲು ಪ್ರೇರೇಪಿಸಬೇಕು. ಅಲ್ಲದೆ ಈ ಅವಧಿಯಲ್ಲಿ ಕುಟುಂಬದವರು ಟಿವಿ ನೋಡುವುದನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು ಎಂದು ತಿಳುವಳಿಕೆ ನೀಡುತ್ತಿದ್ದಾರೆ. ಪರೀಕ್ಷಾ ಸಮಯ ಹತ್ತಿರ ಬರುತ್ತಿದ್ದಂತೆ ಆಯಾ ಹೋಬಳಿ ವ್ಯಾಪ್ತಿಯ ಸರ್ಕಾರಿ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರ ಹಾಗೂ ಕಚೇರಿಯ ಶಿಕ್ಷಣ ಸಂಯೋಜನಾಧಿಕಾರಿಗಳ ಸಹಕಾರದೊಂದಿಗೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಮನೆಗೆ ಭೇಟಿ ನೀಡುತ್ತಿದ್ದಾರೆ. ನಾನು ಕೂಡ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ವಿದ್ಯಾರ್ಥಿಗಳ ಮನೆ ಹಾಗೂ ಸರ್ಕಾರಿ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿ ಮಕ್ಕಳ ಶೈಕ್ಷಣಿಕ ಪ್ರಗತಿ ಕಾರ್ಡು ಮಕ್ಕಳೊಂದಿಗೆ ಸಮಾಲೋಚನೆ ನಡೆಸಿ ಆತ್ಮಸ್ಥೈರ್ಯ ತುಂಬಿದ್ದೇನೆ.
ಈ ಬಾರಿಯ ಫಲಿತಾಂಶ ನಿರೀಕ್ಷಿತ ಮಟ್ಟದಲ್ಲಿ ದೊರೆಯಲಿದೆ. ವಿದ್ಯಾರ್ಥಿಗಳ ಕಲಿಕಾ ವಾತಾವರಣ, ಮನೆ ಪರಿಸ್ಥಿತಿಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸಿ ಪಾಲಕರು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದ್ದೇನೆ ಎಂದು ಶಾಸಕ ಎ.ಮಂಜು ತಿಳಿಸಿದರು.
ಮಕ್ಕಳ ಮನೆ ಭೇಟಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಎಷ್ಟು ಮಟ್ಟಿಗೆ ಫಲಪ್ರದ ಆಗುತ್ತೆ? ಆ ನಿಟ್ಟಿನಲ್ಲಿ ಏನೇನು ಕ್ರಮಗಳನ್ನ ಕೈಗೊಂಡಿದ್ದೀರಿ?
ಇವತ್ತು ವಿನೂತನವಾಗಿ ನಮ್ಮ ಇಲಾಖೆಯವರು ನಾವು ಎಲ್ಲ ಸೇರಿ ಹಾಸ್ಟೆಲ್ಗೆ ಭೇಟಿ ಕೊಡೋದ್ರ ಮುಖಾಂತರ ಮತ್ತು ಮನೆ ಮನೆಗೆ ಭೇಟಿ ಕೊಡೋದ್ರ ಮುಖಾಂತರ ಅವರ ಶೈಕ್ಷಣಿಕ ಕಾರ್ಡ್ ಏನಿದೆ ಆ ಕಾರ್ಡಿನ ಆಧಾರದ ಮೇಲೆ ಯಾರಿಗೇನೇನು ತಿಳುವಳಿಕೆ ಕೊಡಬೇಕು ಅಂತಕ್ಕಂಥದ್ದನ್ನ ಅದನ್ನ ನೋಡಿ ಆ ವಿದ್ಯಾರ್ಥಿಗಳಿಗೆ ತಿಳುವಳಿಕೆ ಕೊಟ್ಟಿದ್ದೀವಿ. ಒಟ್ಟಾರೆ ನಮ್ಮ ಟೀಚರ್ಸ್ ಅವರು ಈ ಮಾರ್ಕ್ಸ್ಗಳು ಇವನ್ನೆಲ್ಲ ನೋಡಿದಾಗ ಹೇಳ್ಕೊಟ್ಟಿರ್ತಕ್ಕಂಥದ್ರ ಬಗ್ಗೆ ನನಗೆ ಸಮಾಧಾನ ತಂದಿದೆ. ಮಕ್ಕಳು ಕೂಡ ಚೆನ್ನಾಗಿ ಅಂಕಗಳನ್ನು ಪಡೆದಿರ್ತಕ್ಕಂಥದ್ದು ಮಗ್ ನಮ್ಮ ಗಮನಕ್ಕೆ ಬಂದಿದೆ. ಅದು ಎಲ್ಲೋ ಒಂದು ಕಡೆ ಇನ್ನು ಒಂದು ತಿಂಗಳಲ್ಲಿ S L C marks exams ಇರೋದ್ರಿಂದ ಅವರು ಅವರಿಗೆ ಸಿಗಬೇಕಾದಂಥ ಮಾರ್ಕ್ಸ್ ಅಂಕಗಳನ್ನು ಗಳಿಸೋದಕ್ಕೆ ನಾವು ಪ್ರೇರಣೆ ಆಗಿ ನಾವು ಇಲಾಖೆಯವರು ನಾವು ಬಂದು ಒಂದು ಮಾತಾಡ್ತಾ ಇದೀವಿ ಅಷ್ಟೇ. ಇದು ನಾವು ಮಾತಾಡೋದ್ರಿಂದ ಅಥವಾ ಅವ್ರ ಮಾರ್ಕ್ಸ್ ಜಾಸ್ತಿ ಬರಲ್ಲ, ಅವರು ಓದೋದ್ರಿಂದಲೇ ಅವ್ರ ಮಾರ್ಕ್ಸ್ ಜಾಸ್ತಿ ಬರೋದು. ಓದ್ಬೇಕಾದ್ರೆ ಯಾವ ಮೆಥಡ್ ಓದಬೇಕು ಅಂತಕ್ಕಂಥದ್ದನ್ನ ನಾವು ಕಾನ್ಸೆಪ್ಟ್ ಹೇಳ್ ಹೇಳ್ಕೊಟ್ಟಿದ್ದೀವಿ. ನಮ್ಮ ಇಲಾಖೆಯವರು ಟೀಚರ್ಸ್ಗಳು ಕೂಡ ಬಂದು ಯಾವ ಸಬ್ಜೆಕ್ಟ್ ಅಲ್ಲಿ ವೀಕ್ ಇದ್ರೆ ಅವ್ರಿಗೆ ತಿಳುವಳಿಕೆಯನ್ನು ಹೇಳ್ಕೊಡ್ಬೇಕು ಅಂತಕ್ಕಂಥ ಮಾಡಿದ್ದಾರೆ. ಬಹುಶಃ ನನಗೆ ನಮ್ಮ ಇಲಾಖೆಯವರು ಈ ರೀತಿ ಮಾಡಬೇಕು ಅಂತ ಹೇಳಿದಾಗ ನನಗೆ ಭಾರಿ ಸಂತೋಷ ಇತ್ತು. ಬಹುಶಃ ಸಂತೋಷ ಏನು ಅಂತಂದ್ರೆ, ಫಸ್ಟ್ ಇಲಾಖೆಯ ವತಿಯಿಂದ ಒಬ್ಬ ಶಾಸಕನಾಗಿ ನಮ್ಮ ಶೈಕ್ಷಣಿಕವಾಗಿ ನನ್ನ ತಾಲೂಕು ಅತಿ ಹೆಚ್ಚು ಮಕ್ಕಳು ವಿದ್ಯಾವಂತರಾಗಬೇಕು, ಅತಿ ಹೆಚ್ಚು ಅಂಕಗಳನ್ನ ಪಡ್ಕೋಬೇಕು ಅಂತಕ್ಕಂಥದ್ದು ನನಗೆ ಆಸಕ್ತಿಯಿಂದ ಇದನ್ನ ಮಾಡ್ತಾ ಇದ್ದೀನಿ. ಇದಕ್ಕೆ ನಮ್ಮ ಮಕ್ಕಳು ಈಗ ಆಲ್ರೆಡಿ ನನಗೆ ಅಶೂರೆನ್ಸ್ ಕೊಟ್ಟಿದ್ದಾರೆ. ನಾವು ಇದನ್ನ ಸದುಪಯೋಗ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಯಾವ್ಯಾವ ಸಣ್ಣ ಕಾರಣಕ್ಕೆ ವ್ಯತ್ಯಾಸ ಆಗಿರ್ತಕ್ಕಂಥ ಸರಿಪಡಿಸ್ಕೊಂಡು ಉತ್ತಮವಾದಂಥ ರಿಸಲ್ಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆ ರಿಸಲ್ಟ್ ನಮಗಲ್ಲ ರಿಸಲ್ಟು, ಆ ರಿಸಲ್ಟು ಮಕ್ಕಳಿಗೆ ರಿಸಲ್ಟ್. ಅದಕ್ಕೆ I wish them. ಇದು ಇಡೀ ತಾಲೂಕಿಗೆ ನನ್ನ ಮನವಿ ಏನು ಅಂದ್ರೆ, ಈ ರೀತಿಯಾದಂಥ ಕಾರ್ಯಕ್ರಮವನ್ನ ನಮ್ಮ ಇಲಾಖೆ ಅವರಲ್ಲಿ ಹಳ್ಳಿನಲ್ಲಿ ಹೋಬಳಿ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಏನಿರ್ತಾರೆ ಅವರು ಸಂಪರ್ಕ ಮಾಡ್ತಕ್ಕಂಥದ್ದಕ್ಕೆ ಈಗ ಜವಾಬ್ದಾರಿ ವಹಿಸಿದ್ದೀವಿ. ಇಡೀ ತಾಲೂಕಿನಲ್ಲಿ ನಮ್ಮ ಇಲಾಖೆಯವರು ಇದನ್ನ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಮಾಡಿ ಹೆಚ್ಚಿನ ಅಂಕವನ್ನು ಗಳಿಸಿ ತಾಲೂಕಿಗೆ ಹೆಸರನ್ನ ತರ್ತಕ್ಕಂಥದ್ದು ವಿದ್ಯಾರ್ಥಿಗಳು ಮಾಡಬೇಕು ಅಂತ ಮನವಿ ಮಾಡ್ಕೊತೀವಿ.
ವಿದ್ಯಾರ್ಥಿಗಳ ಕಲಿಕಾ ಮಟ್ಟ ಅರಿಯಲು ರಾತ್ರಿ ವೇಳೆ ಮನೆ ಭೇಟಿ ನೀಡಿ ಪರಿಶೀಲಿಸಲಾಗುತ್ತಿದೆ. ಈ ಸಮಯದಲ್ಲಿ ವಿದ್ಯಾರ್ಥಿಗಳು ನೆಲದ ಮೇಲೆ ಟಿವಿ ಟೇಬಲ್ ಮೇಲಿದ್ದುದನ್ನು ಗಮನಿಸಿ ಕಲಿಕೆಗಾಗಿ ಮಕ್ಕಳಿಗೆ ಸೂಕ್ತವಾದ ವಾತಾವರಣವನ್ನು ಕಲ್ಪಿಸುವಂತೆ ಪಾಲಕರಿಗೆ ತಿಳಿ ಹೇಳಲಾಗಿದೆ. ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆಗೆ ತರಲು ಶ್ರಮಿಸಲಾಗುತ್ತಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ನಾರಾಯಣ್ ತಿಳಿಸಿದರು.
ಅಂಶವನ್ನು ನಮ್ಮ ಇಡೀ ಅರಕಲಗೂಡು ತಾಲೂಕಿನ ಎಲ್ಲ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಮತ್ತು ಪುಟಾಣಿ ಮಕ್ಕಳು ಎಲ್ಲರೂ ಕೂಡ ಅತ್ಯುತ್ತಮವಾದ ಫಲಿತಾಂಶವನ್ನು ನಾವು ದಾಖಲಿಸಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡು ಮಾಡ್ತಾ ಇದ್ದಾರೆ ಸರ್. ನನಗನ್ಸುತ್ತೆ, ಈಗ ತಾಲೂಕು ಮಟ್ಟದ ಪ್ರಿಪ್ರೇಟರಿಯನ್ನು ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ನಾವೀಗ ಐದರಿಂದ ಆರು ಪರ್ಸೆಂಟ್ ಹೆಚ್ಚು ಫಲಿತಾಂಶವನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. ತೊಂಬತ್ತರಿಂದ ತೊಂಬತ್ತೆರಡು ಫಲಿತಾಂಶ ನಮ್ಮದು ಆದರೆ, ತೊಂಬತ್ತೆರಡರಿಂದ ತೊಂಬತ್ಮೂರು ಫಲಿತಾಂಶ ಏನಾದರೂ ನಮ್ಮ ನಿರೀಕ್ಷೆಯಂತೆ ಆದರೆ ಜಿಲ್ಲೆಯಲ್ಲಿ ನಾವು ಒಂದು ಅತ್ಯುತ್ತಮವಾದಂಥ ಸ್ಥಾನವನ್ನು ಪಡಿತೀವಿ. ಪುಟಾಣಿ ಮಕ್ಕಳು ಅದರಲ್ಲಿ ಎಲ್ಲರೂ ಶ್ರಮಿಸ್ತಾರೆ. ಇಡೀ ತಾಲೂಕಿನ ಮಕ್ಕಳು, ಇಡೀ ತಾಲೂಕಿನ ಪೋಷಕರು, ಇಡೀ ತಾಲೂಕಿನ ಶಿಕ್ಷಕರು ಎಲ್ಲರೂ ಸಹ ಉತ್ಸಾಹದಿಂದ ಇದ್ದೀವಿ ಸರ್. I think ನಾವು ಅತ್ಯುತ್ತಮವಾದಂಥ ಫಲಿತಾಂಶವನ್ನು ದಾಖಲಿಸ್ತೀವಿ. ಅದನ್ನು ನಾನು ಈ ಪುಟಾಣಿ ಮಕ್ಕಳ ಪರವಾಗಿಯೇ ಅದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
Thank you sir.